ನಿನ್ನೆ ಒಂದ್ ನಿಮಿಷ ಶಾಂತ ಆಗ್ರಪ್ಪ, ಶಾಂತ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಒಂದ್ 5 ನಿಮಿಷ, 5 ನಿಮಿಷ ಶಾಂತ ಆಗ್ರಿ, 5 ನಿಮಿಷ, 5 ನಿಮಿಷ. ಇದು ಇಲ್ಲಿ ಕೇಳ್ರಿ, ಫ್ಯಾಕ್ಟ್ರಿಯವರು ನಿನ್ನೆ ಮುಂಜಾನೆ ನನಗೂ ಒಂದಿಷ್ಟು ವಿಚಾರ ಬೇರೆ ಬಂದಿತ್ತು. ಏ ಕೇಳ್ರಿ ಕೇಳ್ರಿ ಕೇಳ್ತಮ್ಮ, ಫ್ಯಾಕ್ಟ್ರಿ ಏ ತಮ್ಮ ನೀವು ಸುಮ್ಮನಿರು. ಏ ಕೇಳ, ಮಲ್ಲಪ್ಪನ ಮ್ಯಾಗ ಇಲ್ಲ, ಮಲ್ಲಪ್ಪನ ಇಲ್ಲ ಏನಪ್ಪ? ಏ ಮಲ್ಲಪ್ಪನ, ಕುಮಾರ ಮರ್ದೆ, ಏ ಬಾಬುಗೌಡ್ರು, ಬಾಬುಗೌಡ್ರು, ಕಾಶಪ್ಪನ, ಯಾರ ಸಂಘಟನೆಯವ್ರು ದುಡ್ದಿರಿಪ್ಪ, ನಿಮ್ ಪಾದಕ್ ಬೀಳ್ತೀನಿ, ಮ್ಯಾಗ್ ಬರ್ರಿ, ಮ್ಯಾಗ್ ಬರ್ರಿ, ಸಂಘಟನೆಯವ್ರು ಬರ್ರಿ, ಬಾಳ ದುಡ್ದಿರಿ. 3 ತಿಂಗಳ. ಏ ನಿಂದ್ರಿ, ಏ ನಿಂದ್ರಿ, ನಿಂದ್ರಿ. ನೋಡ್ರಿ, ಒಂದ್ ಮಾತು ಸರಿಯಾಗಿ ಕೇಳ್ಕೊರಿಪ್ಪ. ಟ್ರ್ಯಾಕ್ಟರ್ ನಿನ್ನ ಮುಂಜಾನೆ ಒಂದು ಮಾತು ಬಂದಿತ್ತು. ಅವ ಗುರುಜಿ, ಏ ಹಿಂದ್ ಸರಿ, ಹಿಂದ್ ಸರಿ, ಇಲ್ಲ ಗುರುಜಿ ಮತ್ತವ ಚುನಪ್ಪ ಪೂಜಾರಿ ಇಬ್ರು ಕೂಡ ಬೇಕಾದ ಮಾಡಿ ಫ್ಯಾಕ್ಟ್ರಿ ಬಂದ್ ಮಾಡ್ತೀವಿ ಕರೆ 10 ರೂಪಾಯಿ ಕೊಡುದು ಬಂದಿದ್ರು. ನಾಂದೆ ಶಶಿಕಾಂತ್ ಗುರುಜಿ, ಚುನಪ್ಪ ಪೂಜಾರಿ ಗುರ್ಲಾಪುರದ ಏನಾದ್ರು ಕರೆ ಇನ್ನೊಂದು 100 ರೂಪಾಯಿ ತಗೊಂಡೇ ಹೋಗ್ತಾನೆ. ನಿಮ್ಮ ರೈತರಿಗೆ ಹೇಳ್ತೀನಿ, ಹಿಂದ ರಾಜಕಾರಣ ತಂದ ಜಗಳ ಹಚ್ಚಕತ್ತಿದ್ರ ಹತ್ತರಕ್ಕೆ ಟೋಲ್ನಾಗ ನಮ್ ರೈತ ಸಂಘದವ್ರು ಕಲ್ಲು ಒಗದಿಲ್ಲ, ಬ್ಯಾರೆ ಮಕ್ಕಳ ಕಲ್ಲು ಒಗದಾರ. ಆ ಮಕ್ಕಳ ಮನೆ ಕಲ್ಲು ಬೀಳಂಗ ಭಗವಂತ ಮಾಡ್ಲಿ. ನಿಮಗೆ ಹೇಳ್ತೀನಿ, ನೀವೆಲ್ಲ ಚುನಪ್ಪ ಪೂಜಾರಿಗೆ ಒಂದ್ ಜೋರ್ಲೆ ಚಪ್ಪಾಳಿ ಹೊಡೆದ ಧನ್ಯವಾದ. ಇಲ್ಲ ಹೇಳ್ತೀನಿ, ದಯವಿಟ್ಟು ನಿಮ್ಗೆ ಹೇಳ್ತೀನಿಪ್ಪ. ಹಲೋ, ಒಂದ್ ನಿಮಿಷ ಕೇಳ್ರಪ್ಪ. ನಾ ಹೋರಾಟ ಹೆಂಗಾರ ಮಾಡಿ ಎಬ್ಬಿಸ್ಬೇಕು, ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಬೇಕು, ಶುಗರ್ ಕಮಿಷನರ್ ಹೆಂಗ್ ತೆಗೆದ್ರಲ್ಲ ಹಂಗ ಜಿಲ್ಲಾಧಿಕಾರಿಗಳು ತೆಗೆಯುವಂತ ವಿಚಾರದಾಗ ಅವ್ರಿದ್ರ. ಆದ್ರ ನೀವೆಲ್ಲಾರು ಪ್ರತಿಯೊಬ್ಬರು ಒಬ್ಬ ಸಾಮಾನ್ಯ ಕಾರ್ಯಕರ್ತ, ಗುರ್ಲಾಪುರ ತಾಯಂದ್ರು, ಯುವಕರು, ಹಿರಿಯರು, ಈ ಗ್ರಾಮದವರು, ರಾಜ್ಯದ ಮೂಲೆ ಮೂಲೆಯಿಂದ ಏನ್ ನೀವು ಬಂದ್ರಲ್ಲ, ನಿಮ್ಮ ಶಕ್ತಿಗೆ ನಡಗಿ ಬಿಟ್ಟ ಮಕ್ಕಳೆಲ್ಲರೂ. ಆದ್ರ ಯಾವರೇ ರಾಜಕಾರಣಿ ಹೆದರಿ, ಯಾವುದೇ ರಾಜಕಾರಣಿ ಹೆದರಿ ಇಲ್ಲಿ ಸಂಘಟನಾ ಕೂಡಬಾರ್ದು. 1 ರೂಪಾಯಿ ಇರ್ಲಾರ್ದ ಶಶಿಕಾಂತ್ ಗುರುಜನ ಚೂನಪ್ಪ ನೇಮಿಸ್ಬೇಕಂತ ಏನು ಮಾಡಿದ್ರಲ್ಲ, ಅವ್ರನ್ನ ಮುರಿದು ತಗೊಂಡ್ಬಿಟ್ಟು ನಾವು.
3,000 ಕೇಳ್ರಿ ಕೇಳ್ರಿ ಕೇಳ್ರಿ. ಮೊದಲ 3,500 ಕೇಳಿದ್ದೀವಿ, 1 ರೂಪಾಯಿ ಕುಡ್ದು ಅಂದಿದ್ರ. ಇಲ್ಲಿ ನಿಮ್ ಹೋರಾಟ 5ನೇ ದಿನಕ್ಕ 3,200 ಬಂತ. ನಿನ್ನ ಮುಂಜಾನೆ ಏನ್ ಹೇಳಿದ್ರಂದ್ರ, ಆ ಸ್ವಾಮಿ ಚುನಪ್ಪ ಮಲ್ಲಪ್ಪ ಬೆಕ್ಕಾರ ಕುಂಡ್ರಲಿ, ನಮ್ಮ ಫ್ಯಾಕ್ಟ್ರಿ ಬಂದ್ ಮಾಡ್ತೀವಿ ಕರೆ 10 ರೂಪಾಯಿ ಕೊಡಂಗಿಲ್ಲ ಅಂತ ಹೇಳಿದ್ರು. ನಾವೊಂದು ಮಾತು ಹೇಳಿದ್ವಿ, ಮಾಧ್ಯಮದವರು ತಗೊಂಡಿದ್ರು ಅದನ್ನ. ಶಶಿಕಾಂತ್ ಗುರುಜಿ ಹಣ ಹೋಗ್ಬೇಕು ಗುರ್ಲಾಪುರದಾಗ, ಇನ್ನು 100 ರೂಪಾಯಿ ತಗೊಂಡ ಹೋಗ್ತೀನಿ ಅಂತ ಹೇಳಿ. ಇವತ್ತ ಫ್ಯಾಕ್ಟ್ರಿ 3,250 ಸಿದ್ದವ್ರು ನಿಮ್ಗೆ 50 ರೂಪಾಯಿ ಹಾಕಿ ಕೊಡ್ತಾನಂದ. 3,300 ರೂಪಾಯಿ ಇದನ್ನ ಗೆಲುವದ. ಇದನ್ನ ಏನ್ ಮಾಡಕತ್ತಿದ್ರ ಇವತ್ತು ರಾತ್ರಿ ನಾಲ್ಕಬ್ಬಕ್ಕೆ ಅವ್ರಿವಿ ಗ್ಯಾಂಗ್ ಇಟ್ಟಿದೀವಿ. ಇಲ್ಲಿ ರೈತರ ಅರ್ಧ ಎಬ್ಸೋದು ನಮ್ಮ ನಿನ್ನ ರಾಜಕಾರಣ ನಡೆಯಂಗಿಲ್ಲ, ನಿಮ್ಮ ಅಹಂಕಾರ ನಡೆಯಂಗಿಲ್ಲ. ನೀವೆಲ್ಲ ಇದ ಗೆಲುವಾಗಿದೆ ನಿಮಗೆ ವಿನಂತಿ ಮಾಡ್ಕೋತೀನಿ. ಏ ತಮ್ಮ, ಏ ಮಾತಾಡ್ಬೇಡ. ನೀವೆಲ್ಲ ಸಹಕಾರ ಕೊಟ್ರ ಇನ್ನು ಬೇರೆ ಮಾತಾಡ್ತೀವಿ. ಅಧಿವೇಶ ನೋಡ್ರಿ, 10 ವರ್ಷ ಇತಿಹಾಸದಾಗ ಬೇಕಾದಟ್ಟು ಫೈಲ್ ಹಿಡ್ಕೊಂಡು ಡೆಲ್ಲಿಗೆ ಅಡ್ಡಾಡ್ಯಾರ, ಮಿನಿಸ್ಟರ್ ನಿಯಗೋದಾರ, ಸಿದ್ದರಾಮಯ್ಯನೊತ್ತಿಗೆ ನಿಯಗೋದಾರ, ಮೋದಿ ಅವ್ರ ನಿಯಗೋದಾರ, 50 ಪೈಸೆ ಸಿಕ್ಕಿಲ್ಲ. ನಿಮ್ಮೆಲ್ಲರ ಸಹಕಾರಕ್ಕ ನಾವ್ ಒಂದ ಹೇಳೇನಿ, ಸತ್ರ ನೀವೆಲ್ಲಾ ಗಟ್ಟಿಯಾಗಿ ಯಾವಾಗ ಕೂತಿರ್ಲ. ನಾವ್ ಒಂದ್ ಹೇಳಿ ಏನ್ ಪ್ಲಾನ್ ಮಾಡಿರ್ಬೋದತ್ತೇನ, ಸ್ವಾಮಿ ಎಬ್ಸ್ಬೇಕಿಲ್ಲಿದ DC meeting ಹೋಗ್ಬೇಕು, ಗುರ್ಲಾಪುರ ತಹಸೀಲ್ದಾರ್ ಆಫೀಸ್ಗೆ ಹೋಗ್ಬೇಕು, ವಿಮಾನ ಟಿಕೆಟ್ ಬುಕ್ ಮಾಡಿ ನೀನ್ ರಾತ್ರಿ ಬೆಂಗಳೂರಿಗೆ ಬಾ ಅಂದ್ರ ನನ್ನ ಹೆಣ ಗುರ್ಲಾಪುರದಾಗ ಹೋಗಿ ಕರೆ ನಾ ಹೋಗಂಗಿಲ್ಲ ಅಂತ ಹೇಳಿ ಒಟ್ಟು ಹೋಗುದಿಲ್ಲ. ಗುರ್ಲಾಪುರದಾಗ ಈಕಿನ ಯಾವ ಸೊಕ್ಕಲೆ ಮಾತಾಡಿಲ್ಲ, ಅವನು ಮುಗುರದ ಮುರಿದ ಬಿಲ್ ತಗೊಂಡನ. ಸಂಗೊಳ್ಳಿ ರಾಯಣ್ಣ ಹುಟ್ಟಿದ ನಾವ. ನಾ ಮೊದಲು ಹೇಳೇನೆ, ಕೋವಿಡ್ದಾಗ ನಾವು ಉಳ್ದಾದ್ವಿ ಅಂದ್ರ, ದೇವ್ರ ಉಡ್ಸ್ಯಾನಂದ್ರ ನಿಮ್ಮೆಲ್ಲರ ಆಶೀರ್ವಾದದಿಂದ ತಗೊಂಡಿವಿ. ಅಧಿವೇಶನದಾಗ ಕೈ ಮುಗಿತೀನಿ, ನೀವೇನಾರ 10 ಲಕ್ಷ ಮಂದಿ ಬಂದ್ರ ಒಬ್ಬ MLA ವಿಧಾನಸೌಧಕ್ಕೆ ಹೋಗ್ಲಾರ್ದಂಗ ಇನ್ನ 1,000 ರೂಪಾಯಿ ತಗೊಂಡ ಹೋಗುನು. ಆದ್ರ ಇವತ್ತ ಈ ಬಿಲ್ಲಿನಕ್ಕಿಂತಲೂ ಒಂದು ಗೆಲುವು ಏನಾಗ್ಯದ ಅಂದ್ರ, 25 ಸಂಘಟನೆಗಳಾಗಿದ್ದು ರೈತ ಸಂಘಟನೆ 25-30. ನಿಮ್ಮ ಗುರ್ಲಾಪುರ ಶಕ್ತಿ ರಾಜ್ಯದ ಎಲ್ಲಾ ಸಂಘಟನೆ ಒಂದ ವೇದಿಕೆ ಮ್ಯಾಗ ಬಂತ.
ಶಿವಾನಂದ ಪಾಟೀಲ್ ಕೈ ಗಡ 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 ನಡುಗ್ತಿತ್ತು ನೀಲಿ ಬಂದಾಗ ನೋಡಿ ನೀವು. ನಿಮ್ಮ ಶಕ್ತಿ, ನಿಮ್ಮ ಸಂಘಟನೆ, ನಿಮ್ಮ ಹೋರಾಟ, ನಿಮ್ಮ ಗಟ್ಟಿತನ. ದಯವಿಟ್ಟು ನಾ ವಿನಂತಿ ಮಾಡ್ಕೊಡ್ತೀನಿ, ನನಗೆ ಯಾರು ನೀವು 1 ರೂಪಾಯಿ ಕೊಡ್ಬೇಡ್ರಿ. ನಿಮ್ಮ ಕಬ್ಬಿನಾಗ ಏನ್ ಬರ್ತೈತ್ಲ, ಒಂದ್ 500-500 ರೂಪಾಯಿ ಅನಾಥಾಶ್ರಮಕ್ಕ ಬಿದ್ದಂತವ್ರಿಗೆ ಕೊಟ್ಟು ಬಿಡ್ಬೋದು. ನಿಮ್ಮೆಲ್ಲರ ಪರವಾಗಿ, ಎಲ್ಲರ ಪರವಾಗಿ ಒಬ್ಬ ಸಾಮಾನ್ಯ ಕಾರ್ಯಕರ್ತ ನಡ್ಕೊಂಡು ನಮ್ಮ ಜಿಲ್ಲಾ ಮುಖಂಡರು, ರಾಜ್ಯ ಮುಖಂಡರು, ತಾಲೂಕು ಮುಖಂಡರು ಯಾರಿಗೂ ಹೆಸರು ತಗೊಂಡಿಲ್ಲ, ತಪ್ಪು ತಿಳ್ಕೊಬೇಡ್ರಿ. ನಿಮ್ಮೆಲ್ಲರ ಸಾಮರ್ಥ್ಯದಿಂದ ಆಗೈತಿ. ರಾಜ್ಯದ ಮೂಲೆ ಮೂಲೆಯಿಂದ ಅನ್ನ ಕೊಟ್ಟವ್ರು, ರೊಟ್ಟಿ ಕೊಟ್ಟವ್ರು, ಬ್ಯಾಳಿ ಕೊಟ್ಟವ್ರು, ವಕೀಲರು, ಡಾಕ್ಟರ್, ಇಂಜಿನಿಯರ್, ವ್ಯಾಪಾರಸ್ಥರು, ಆಟೋ ಚಾಲಕರು, ಮೇಸ್ತ್ರಿಗಳು, ಕನ್ನಡ ಪರ ಸಂಘಟನೆ, ದಲಿತ ಪರ ಸಂಘಟನೆ, ರೈತ ಪರ ಸಂಘಟನೆ, ಇದು ಎಲ್ಲ ಮಹಿಳಾ ಸಂಘಟನೆಯವರು, ಮಾಜಿ ಸೈನಿಕರು, ಶಾಲಾ ಮಕ್ಕಳು, ಮೇಲಾಗಿ ಮೇಲಾಗಿ 5 ದಿನ ಹೋರಾಟ ಮಾಡಿದ್ರೆ ನಮ್ಮ ಕಡೆ ಯಾರೂ ಲಕ್ಷ್ಯ ಕೊಟ್ಟಿರ್ಲಿಲ್ಲ. ಇವತ್ತ ನಾಡಿನ ರೈತರಿಗೆ ಚುನಾಪಗ ನನಗ ನ್ಯಾಯ ಕೊಡಿಸಿದವ್ರು ಮಾಧ್ಯಮದವ್ರ ಚಪ್ಪಾಳಿ ಹೊಡಿಸೋರು. ಹೋರಾಟ ಅಂದ್ರ ಚಳವಳಿ ಹೆಂಗಿರ್ತದಂದ್ರ ಹೋಯಿ ಹೋಯಿ ಮಾಡುವಂಗಿಲ್ಲ. ಇವತ್ತು ನಮ್ಮನ್ನ ಹೈವೇ ಕೋಲ ಹೇಳ್ರಿ ಹೇಳ್ರಿ, ಇವತ್ತು ಮುಂಜಾನೆ ಹೈವೇ ಕೋಲ ಎಲ್ಲಾರನ್ನು ಅರೆಸ್ಟ್ ಮಾಡಿ 3200 ಮಕ್ಕಳು ಹೋಗ್ತಾರಂತ ಮಾಡಿದ್ದಾರೆ. ನಾನು ಮಲ್ಲಪ್ಪಣ್ಣ ಮೊನ್ನೆ ಬೆಳತಕ್ಕ 6 ಗಂಟೆ ತಕ್ಕ ಹಾರುಗೇರಿ ಬಸ್ ಸ್ಟ್ಯಾಂಡ್ ಕೂತ್ ಮಾತಾಡಿವಿ. ಮಲ್ಲಪ್ಪಣ್ಣ ಹೋರಾಟ ಹಾಳು ಮಾಡ್ತಾರ, ಹೋರಾಟ ಹಾಳು ಮಾಡ್ತಾರ, ರಾಜಕೀಯ ತಂದಾರ. ಕೈ ಮುಗಿತೇನೆ ರೈತರಿಗೆ, ನಾ ಕೈ ಮುಕ್ಕೋತೀನಿ. NH 4 ಹೋಗೋದು ಬೇಡ, ಇಲ್ಲೇ ಹುಡುನು ಸತ್ರ ಸಾಯಿ. ನಿಮಗ ಒಂದ್ ಮಾತು ಹೇಳ್ತೀನಿಪ್ಪ, ಈ ರಾಜ್ಯದೊಳಗ ಯಾವ್ದ ಸಂಘಟನೆ ಮುಖ್ಯಮಂತ್ರಿ ಮೀಟಿಂಗ್ ಕರೆದಾಗ ಬಹಿಷ್ಕಾರ ಮಾಡಿ ಸಂಘಟನೆ ಅಂದ್ರೆ ಚುನಪ್ಪ ಪೂಜೆ.